ಒಂದ್ ಕಡೆ ಹೇಳ್ತಾರೆ, everything for everyone is Dravida ಚಳುವಳಿ. ಪ್ರತಿಯೊಂದು ಪ್ರತಿಯೊಬ್ಬರಿಗೆ ಸೇರಿದ್ದು ಅಂತಕ್ಕಂಥ ಉದ್ದೇಶ ಸಾಧನೆಗಾಗಿ ಕಟ್ಟಂತ ಚಳುವಳಿನೇ ದ್ರಾವಿಡ ಚಳುವಳಿ. ಇದೊಂದು ವೈಚಾರಿಕತೆ ಚಳುವಳಿ, ಮೂಢನಂಬಿಕೆಯ ವಿರುದ್ಧ ಚಳುವಳಿ. ಪೆರಿಯಾರ್ ಅವರು ಒಂದ್ ಕಡೆ ಹೇಳ್ತಾರೆ, ಇದರ ಈ ಚಳುವಳಿಯಲ್ಲಿ ನಮಗೆ ಮೇಧಾವಿಗಳು ಬೇಕಾಗಿಲ್ಲ, ಪ್ರತಿಭಟಿಸೋರು ಬೇಕು ಅಂತ ಹೇಳ್ತಾರೆ. ನಾವು ಮಾತಾಡ್ಬೋದು, ಟನ್ ಗಟ್ಟಲೆ ಕುಂಟಾಲ್ ಗಟ್ಟಲೆ ಅಷ್ಟೇ ಮಾತಾಡ್ಬೋದು, ಗಂಟೆಗಟ್ಟಲೆ ಅಷ್ಟೇ ಮಾತಾಡ್ಬೋದು. ಆದ್ರೆ ನಾಳೆ ಒಂದು ಮೌಢ್ಯಾಚಾರದ ವಿರುದ್ಧ ಬೀದಿಗೆ ಹೋಗ್ತೀವಾ? ಅಸಮಾನತೆಯ ವಿರುದ್ಧ ಬೀದಿಗೆ ಹೋಗ್ತೀವಾ? ಅದರ ವಿರುದ್ಧ ನಾವು ಧ್ವನಿ ಎತ್ತುತ್ತೀವ? ಅಪ್ರಜಾಪ್ರಭುತ್ವ, ಇವೆಲ್ಲವನ್ನು ನಾವು ಗಮನಿಸಿದಾಗ ದ್ರಾವಿಡ ಚಳುವಳಿಯ ಈ ಮೂಲ ಉದ್ದೇಶಗಳು ಇವತ್ತು ಪ್ರಸ್ತುತ ಅಂತ. ಈ ಉದ್ದೇಶಗಳನ್ನೇ ಹತ್ತೊಂಬತ್ ನೂರ ಐವತ್ತರಲ್ಲಿ ಭಾರತದ ಸಂವಿಧಾನವನ್ನ ನಾವು ಒಪ್ಪಿ ಜಾರಿಗೆ ತಂದಾಗ ನಮ್ಮ ಸಂವಿಧಾನದನ್ನ ಅವನ್ನು ಸೇರಿಸಿಲ್ಲ. ಧರ್ಮ ಭೇದವಿಲ್ಲದ, ಜಾತಿ ಭೇದವಿಲ್ಲದ, ಭಾಷಾ ಭೇದವಿಲ್ಲದ, ಲಿಂಗ ಭೇದವಿಲ್ಲದ, ಜನ್ಮಸ್ಥಳದ ಭೇದವಿಲ್ಲದ, ಪ್ರದೇಶ ಭೇದವಿಲ್ಲದ ಎಲ್ಲರೂ ಕಾಮಾನು ಕಾನೂನಿನಲ್ಲಿ ಸಮಾನರು, ಎಲ್ಲರಿಗೂ ಕಾನೂನಿನ ಸಮಾನ ರಕ್ಷಣೆ, ಎಲ್ಲರಿಗೂ ಕಾನೂನಿನ ಸಮಾನ ಅವಕಾಶಗಳು ಅಂತ ನಮ್ಮ ಸಂವಿಧಾನದಲ್ಲಿ ಸಾರಿದ್ದಾರಲ್ಲ, ಅದು ದ್ರಾವಿಡ ಚಳುವಳಿ. ಪ್ರಜಾಪ್ರಭುತ್ವ, ಜಾತ್ಯತೀತ, ಸಾಮಾಜಿಕ ನ್ಯಾಯ, ಕಲ್ಯಾಣ ರಾಜ್ಯ, ಬಹುತ್ವ, ಇದು ದ್ರಾವಿಡ ಚಳುವಳಿ. ಅದು ನಮ್ಮ ಮೂಲ ತತ್ವಗಳು. ನನ್ನ ಅಭಿಪ್ರಾಯದಲ್ಲಿ ನಮ್ಮ ಸಂವಿಧಾನವನ್ನ ನಾವು ಒಪ್ಪಿ ಓದಿ ಅರ್ಥ ಮಾಡಿಕೊಂಡು ಅದನ್ನ ನೂರಕ್ಕೆ ನೂರು ಅನುಷ್ಠಾನಗೊಳಿಸಿದ್ರೆ ದ್ರಾವಿಡ ಚಳುವಳಿಯ ಪ್ರಮುಖ ಗುರಿಗಳನ್ನ ಈ ಸಮಾಜದಲ್ಲಿ ನಾವು ಸಾಧಿಸೋದಕ್ಕೆ ಸಾಧ್ಯ ಅನ್ನೋದು ನನ್ನ ಅಭಿಪ್ರಾಯ. ಈ ಗುರಿ ಸಾಧನೆಗಾಗಿ ಜಯಕುಮಾರರು ಈ ಆಶಯಗಳನ್ನ ಮೈಗೂಡಿಸ್ಕೊಂಡಿದ್ರು. ಇಡೀ ಜೀವನದ ಉದ್ದಕ್ಕೂ ಅವರು ಈ ಧೋರಣೆಗಳ ಪರವಾಗಿಯೇ ನಿಂತರು. ಅವರು ಬರೀ ಮೈಕ್ ಮುಂದೆ ನಿಂತು ಮಾತಾಡಿದವರು ಮಾತ್ರ ಅಲ್ಲ, ಒಂದು ಪೇಪರ್ ಎತ್ಕೊಂಡು ಬರೆದವರು ಮಾತ್ರ ಅಲ್ಲ, ಸಂಘಟಿಸಿದರು, ಜನರನ್ನ ಒಟ್ಟುಗೂಡಿಸಿದ್ರು. ಇದರಿಂದ ಜನರಿಗೆ ಅರಿವು ಮೂಡಿಸ್ತಕ್ಕಂಥ ಹೋರಾಟಗಳನ್ನು ಕಟ್ಟಿದರು. ಹಾಗಾಗಿ ಜಯಕುಮಾರು ಕೇವಲ ಆಶಯಗಳನ್ನು ಮೈಗೂಡಿಸಿಕೊಂಡಿದ್ದಲ್ಲ, ಅದನ್ನು ಅನುಷ್ಠಾನಕ್ಕೆ ತರುವಂತ ವಿಚಾರದಲ್ಲಿ ತನ್ನನ್ನು ತಾನು ಸಮರ್ಪಿಸಿಕೊಂಡಂತ ನನ್ನ ಬಹುದೊಡ್ಡ ಸಂಗಾತಿ ಜಯಕುಮಾರ್.
ಅವ್ರಿಗೂ ನನಗೂ ನಲವತ್ತು ವರ್ಷಗಳ ಒಡನಾಟ. ಹತ್ತೊಂಬತ್ತು ನೂರ ಎಂಬತ್ನಾಲ್ಕು ಎಂಬತ್ತೈದರಲ್ಲಿ ನಾವಿಬ್ಬರು ಒಬ್ಬರಿಗೊಬ್ಬರು ಪರಿಚಯ ಆಗಿ, ಆರಾಧ್ಯ ಅವ್ರು ಹೇಳಿದಂಗೆ ಈ ರಾಜ್ಯದ ಯೂತ್ ಮೂವ್ಮೆಂಟ್ ಕಟ್ಟೋದರಲ್ಲಿ ನಾವಿಬ್ಬರು ಒಟ್ಟಿಗೆ ಕೆಲಸ ಮಾಡಿದ್ವಿ. ಆ ಅನುಭವ ನನಗೇನು ಹೇಳುತ್ತಂದ್ರೆ, ಅವರೊಬ್ಬ ಒಳ್ಳೆ ಸಂಘಟಕ, ವಿಚಾರಗಳನ್ನ ಚೆನ್ನಾಗಿ ಓದ್ಕೊಂಡಿದ್ದವ್ರು, ದೇಶದ ಮುಂದೆ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ, ಸವಾಲುಗಳ ಬಗ್ಗೆ ಅವರಲ್ಲಿ ಯಾವುದೇ ಗೊಂದಲ ಇರಲಿಲ್ಲ. ಸ್ಪಷ್ಟವಾದಂಥ ಅಭಿಪ್ರಾಯ ಇತ್ತು, ಸ್ಪಷ್ಟವಾದಂಥ ತಿಳುವಳಿಕೆ. ಅದರ ಮುಂದುವರೆದವಾಗಿಯೇ ಅವರು ಸಹೋದರಿ ಲೀಲಾವಲನ್ನು ಮದುವೆಯಾಗಿದ್ದು, ಸರಳವಾದಂಥ ಜೀವನ ನಡೆಸಿದ್ದು, ಅವಕಾಶಗಳನ್ನು ಹುಡುಕೊಂಡು ಹೋದವರಲ್ಲ. ಇಡೀ ಜೀವನದ ಉದ್ದಕ್ಕೂ ಹೋರಾಟನೇ ಮಾಡಿದ್ರು, ಪ್ರತಿಭಟಿಸ್ತಾನೆ ಇದ್ರು ಅನ್ಯಾಯದ ವಿರುದ್ಧ ಮತ್ತೊಂದು ಎಲ್ಲ. ಅವರ ಕೊನೆಯ ಕಾಲಘಟ್ಟ ಅಂತೂ ಮಾನವ ಬಂಧುತ್ವ ವೇದಿಕೆಯ ಒಬ್ಬ ಸಂಗಾತಿಯಾಗಿ, ಒಬ್ಬ ಮುಖಂಡನಾಗಿ ಮಾಡಿರ್ತಕ್ಕಂಥ ಕೆಲಸ ಅವಸ್ಮರಣೀಯ, ಆದರ್ಶನೀಯ. ಇದು ನಮಗೆ ಬೇಕಾಗಿದೆ. ಇಲ್ಲ, ಇವತ್ತು ಜಯಕುಮಾರ್ ನಮ್ಮೊಟ್ಟಿಗಿಲ್ಲ, ನಾವೆಲ್ಲ ಇರ್ತೀವ? ಸಾಧ್ಯನೇ ಇಲ್ಲ. ಆದ್ರೆ ನಮ್ಮ ಮನಸ್ಸಿನೆಲ್ಲ ಎಲ್ಲ ಅಂದ್ರೆ ನಾವೆಲ್ಲರೂ ಏನ್ ಯೋಚನೆ ಮಾಡಿದ್ವಿ, ಪೋಸ್ಟ್ಪೋನ್ಮೆಂಟ್. ನಾವ್ ಏನಿದ್ರು ಇವತ್ತು ಸತ್ತು ಹೋದ್ರೆ ಇಲ್ಲಪ್ಪ ನೆಕ್ಸ್ಟ್ ಮಂತ್ವರೆಗೂ ಟೈಮ್ ಕೊಡು, ಒಂದು ಆರು ತಿಂಗಳು ಟೈಮ್ ಕೊಡು, ಮದುವೆ ಮುಗಿಸ್ಬಿಡ್ತೀನಿ, ಮಗಳು ಮದುವೆ ಮುಗಿಸ್ಬಿಡ್ತೀನಿ, ಎಜುಕೇಶನ್ ಮುಗಿದ್ಬಿಡ್ಲಿ, ಮನೆ ಅರ್ಧ ಕಟ್ತಾ ಇದ್ದೀನಿ. No, but you you can't avoid. ಮಹಾಭಾರತದಲ್ಲಿ ಒಂದು ಸನ್ನಿವೇಶ ಬರುತ್ತೆ. ಪಾಂಡವರು ಕೌರವರು ಒಂದು ಜಾತ್ರೆಗೆ ಹೋಗ್ತಾರೆ. ಆ ಜಾತ್ರೆ ನಡೀಬೇಕಾದದ್ದು ಒಂದು ಕಾಡಲ್ಲಿ. ಅಷ್ಟೊತ್ತಿಗೇನೆ ದುರ್ಯೋಧನ ಒಂದು ಪ್ಲಾನ್ ಮಾಡಿಬಿಟ್ಟಿರ್ತಾನೆ. ಅವ್ರಿಗೆ ಪಾಂಡವರಿಗೆ ಒಂದು ಅರಮನೆ, ಕೌರವರಿಗೆ ಒಂದು ಅರಮನೆ. ಅವ್ರು ಅಲ್ಲಿ ಮಲ್ಕೊಳ್ಳೋದು, ಇವ್ರು ಇಲ್ಲಿ ಮಲ್ಕೊಳ್ಳೋದು. ಇದು ಲಕ್ಕದ ಮನೆ ಪಾಂಡವರು ಇರೋದು. ಇದು ಕೃಷ್ಣನಿಗೆ ಗೊತ್ತಾಗಿ ಭೀಮನ್ ಕೈಯಲ್ಲಿ ಒಂದು ಸುರಂಗ ಮಾಡಿಸಿ ಆ ಲಕ್ಕದ ಮನೆಯಿಂದ ಇವ್ರಿಗೆ ಕಾಡಕ್ಕೆ ಕರ್ಕೊಂಡು ಹೋಗ್ತಾರೆ. ಈ ಮನೆಗೆ ಬೆಂಕಿ ಇಟ್ಟರು ಕೂಡ ಪಾಂಡವರು ಸಾಯಲ್ಲ, ಯಾಕಂದ್ರೆ ಅವ್ರು ತಪ್ಪಿಸ್ಕೊಂಡು ಹೋಗ್ಬಿಟ್ಟು ಹೋಗ್ತಾ ಇರ್ತಾರೆ. ಒಂದ್ ದಿವಸ ಆಯ್ತು, ಎರಡು ದಿವಸ ಆಯ್ತು, ತಿನ್ನೋಕ್ ತಿಂಡಿ ಇಲ್ಲ, ಕುಡಿಯೋಕ್ ನೀರಿಲ್ಲ. ದೂರದಲ್ಲಿ ಒಂದು ದಟ್ಟದಾದಂಥ ಒಂದು ಗ್ರೀನ್ ಏರಿಯಾ ಕಾಣಿಸುತ್ತೆ, ಹಸಿರಾಗಿರ್ತಕ್ಕಂಥ ಒಂದು ಮರಗಿಡಗಳ ಗುಂಪು. ಧರ್ಮರಾಯನಿಗೆ ಅಲ್ಲಿ ನೀರು ಇರಬಹುದು ಅಂತ ಒಂದು ಉದ್ದೇಶದಿಂದ ಭೀಮನ್ ಕಳಿಸ್ತಾನೆ. ಭೀಮ ಅಲ್ಲಿ ಹೋಗ್ತಾನೆ, ನೀರಿರುತ್ತೆ. ನೀರು ಕುಡಿಯೋಕೆ ಹೋದಾಗ ಯಕ್ಷ ಒಂದು ಪ್ರಶ್ನೆ ಕೇಳ್ತಾನೆ, ನೋಡು ನಾನು ಹೇಳಿದ ಪ್ರಶ್ನೆಗೆ ನೀನು ಉತ್ತರ ಕೊಟ್ರೆ ನೀರು ಕುಡಿಬೋದು, ಇಲ್ಲ ಅಂದ್ರೆ ನೀನು ನೀರು ಕುಡಿದ್ರೆ ಸತ್ತೋಗ್ತೀಯ ಅಂತ. ಅವ್ನು ಕೇರ್ ಮಾಡಲ್ಲ, ಹೋಗಿ ಕುಡಿದು ಬಿಡ್ತಾನೆ, ಸತ್ತೋಗ್ತಾನೆ.
ಅರ್ಜುನ ನೀನೇನು ಬರಲಿಲ್ಲ ಅಂತ ಅರ್ಜುನ್ ಕಳಿಸ್ತಾರೆ, ಅವಂದು ಅದೇ ಗತಿ. ನಕುಲನ್ ಕಳಿಸ್ತಾರೆ, ಸಹದೇವನ್ ಕಳಿಸ್ತಾರೆ, ಅವ್ರ ಗತಿನೂ ಅದೇ. ಕೊಡೆಗೆ ಧರ್ಮರಾಯನೇ ಹೋಗ್ತಾರೆ. ನೋಡಿದ್ರೆ ಎಲ್ಲ ಹೆಣಗಳು ಬಿದ್ದಿ. ಇವನು ನೀರು ಹತ್ರ ಹೋದಾಗ ಯಕ್ಷ ಕೇಳ್ತಾರೆ. ಅವನ್ನೇ ಯಕ್ಷ ಪ್ರಶ್ನೆಗಳು ಅನ್ನೋದು. ಆ ಯಕ್ಷ ಪ್ರಶ್ನೆಗಳಲ್ಲಿ ಒಂದನ್ನು ನಾನು ಈ ಸಂದರ್ಭಕ್ಕೆ ನಿಮ್ ಗಮನಕ್ಕೆ ತರ್ತಾ ಇದ್ದೆ. ಜಗತ್ತಿನಲ್ಲಿ ಅತಿ ವಿಸ್ಮಯಕರವಾದಂಥ ಸಂಗತಿ ಯಾವುದು? What is most astonishing issue in humanity ಅಂತಂದಾಗ ಆಗ ಧರ್ಮರಾಯ ಹೇಳ್ತಾನೆ, ನಮ್ಮ ಕಣ್ಣು ಮುಂದೆ ಹುಟ್ಟಿದವರೆಲ್ಲ ಸತ್ತು ಹೋಗ್ತಾ ಇದ್ದಾರೆ ಅಂತ ನಮ್ಗೆ ಗೊತ್ತು, ಆದ್ರೆ ಬದುಕಿದವರೆಲ್ಲ ನಾನು ಸಾಯಬಾರ್ದು ಅಂತಂದು ಅಂದ್ಕೊಡ್ತಾರೆ. ಹಾಗಾಗಿ ಸಾವು ನಮಗೆ ಯಾರಿಗೂ ತಪ್ಪಿದ್ದಲ್ಲ. ಹಾಗಾಗಿ ಆ ಸಾಲಿನಲ್ಲಿ ಜಯಕುಮಾರ್ ಒಬ್ರು. ನಾಳೆ ನಾನಾಗ್ಬೋದು, ನಾಳೆ ನೀನಾಗ್ಬೋದು, ಆಚೆ ನಾಳೆ ತಿನ್ನಾಗ. ಇದು ಜಗತ್ತಿನ ನಿಯಮ. ಆದ್ರೆ ಸಾವು ಸಂಭವಿಸಿದಾಗ ನೋವಾಗಲ್ವಾ? ನೋವಾಗುತ್ತೆ. ಸಹೋದರಿ ಲೀಲಾಗಾಗಲ್ವಾ? ಅವ್ರ ಮಕ್ಕಳಿಗಾಗಲ್ವಾ? ಬಂಧು ಬಳಗಕ್ಕಾಗಲ್ವಾ? ನಮ್ಮೆಲ್ಲರಿಗೂ ಆಗಲ್ವಾ? ಖಂಡಿತವಾಗಿಯೂ ನಮ್ಮೆಲ್ಲರಿಗೂ ದುಃಖ ಆಗುತ್ತೆ, ನೋವಾಗುತ್ತೆ. ಆದ್ರೆ ನೋವನ್ನು ನಾವ್ ಹೆಂಗೆ ನೋತಾನೆ ಇದ್ ಬಿಡೋದಾ? ಇಲ್ಲ. ಒಂದ್ಸಲ ಗೌತಮಿ ಅಂತಕ್ಕಂಥ ಒಂದು ಹೆಂಗಸು ಮದುವೆ ಆಗಿರ್ತಾಳೆ, ಒಂದು ಮಗು ಆಗಿರುತ್ತೆ. ಆ ಮಗು ಚಿಕ್ಕದಾಗಿದ್ದಾಗ ಗಂಡ ಸತ್ತ. ಗೌತಮಿಗೆ ಅಪಾರವಾದಂಥ ದುಃಖ ಆಗುತ್ತೆ. ಆದ್ರೆ ಮಗು ಇದೆಯಲ್ಲ, ಆ ಮಗುಗೋಸ್ಕರ ಬದುಕಬೇಕು ಅಂತ ಗೌತಮಿ ಬದುಕ್ತಾಳೆ, ಆ ಮಗುನ್ ಸಾಕ್ತಾಳೆ, ಆ ಮಗು ದೊಡ್ಡವನ್ ಮಾಡ್ತಾಳೆ. ಹದಿನೈದು ಹದಿನಾರು ವರ್ಷ ಆಗುತ್ತೆ ಆ ಮಗುಗೆ. ಆ ಮಗು ಕೂಡ ಆಕಸ್ಮಿಕವಾಗಿ ಸತ್ತ. ನಾನಿನ್ ಯಾಕೆ ಬದುಕಬೇಕು ಅಂತ ಗೌತಮಿಗೆ ದಿಗ್ಭ್ರಮೆ ಆಗೋಗುತ್ತೆ. ಹಾಗೆ ಎಲ್ಲರ ಹತ್ರನೂ ಹೋಗಿ ನನ್ನ ಮಗುನ್ ಬದುಕಿಸ್ಕೊಡಿ, ನನ್ನ ಮಗುನ್ ಬದುಕಿಸ್ಕೊಡಿ, ನನ್ನ ಮಗುನ್ ಬದುಕಿಸ್ಕೊಡಿ ಅಂತ ಅಂಜಲಾಡ್ತ. ಆದ್ರೆ ನಮ್ಮಂತವ್ರಿಗೆ ಅದು ಸಾಧ್ಯನಾ? ಇಲ್ಲ. ಅಲ್ಲಿ ಯಾರನ್ನೋ ಒಬ್ರು ಕೇಳಿದಾಗ, ನೋಡಮ್ಮ ಇದೆಲ್ಲ ನಾ ಮಾಡೋ ಕೆಲಸ ಎಲ್ಲ ನಮ್ಮ ಕೈಲಿ ಸಾಧ್ಯ ಇಲ್ಲ, ನಾಳೆ ಗೌತಮ ಬುದ್ಧ ಬರ್ತಾನೆ ಪಕ್ಕದಳ್ಳಿಗೆ, ನೀನೋಗಿ ನಿನ್ ಕಷ್ಟ ಏನಾದ್ರೂ ಹೇಳ್ಕೊಳ್ಳು, ಅವನು ಮಾತ್ರ ಏನಾದ್ರೂ ನಿನ್ಗೊಂದು ಪರಿಹಾರ ಕೊಡಬಲ್ಲ. ಆಯ್ತು ಅಂತ ಗೌತಮಿ ಆ ಪಕ್ಕದ ಹಳ್ಳಿಗೆ ಹೋಗ್ತಾಳೆ. ಅಲ್ಲಿ ಗೌತಮ ಬುದ್ಧ ಇರ್ತಾನೆ. ಗೌತಮ ಬುದ್ಧ ತನ್ನ ನೋವನ್ನ ಹೇಳ್ಕೊಡ್ತಾಳೆ ಗೌತಮಿ. ಆಗ ನೋಡಮ್ಮ, ನಿನ್ ದುಃಖ ನನಗೆ ಅರ್ಥ ಆಯ್ತು, ನಿನ್ನ ಕಷ್ಟನ ನಾನು ಪರಿಹರಿಸ್ತೀನಿ, ನೀನೊಂದು ಸಣ್ಣ ಕೆಲಸ ಮಾಡು. ಏನು? ಒಂದು ನಾಲ್ಕು ಕಾಲು ಸಾಸಿವೆ ತಕೊಂಬ. ಹಿಂಗೆ ಹೋಗ್ತಾಳೆ. ಬುದ್ಧ ಕರೀತಾರೆ, ನೋಡಮ್ಮ ಸಾವಿಲ್ಲದ ಮನೆಯಲ್ಲಿ ಸಾಸಿವೆ ಬೇಕು ಅಂತ ತಕೊಂಬ. ಹಾಗೆ ಗೌತಮಿ ಹೋಗ್ತಾಳೆ. ಒಂದು ಮನೆಯಲ್ಲಿ ಕೇಳಿದಾಗ ಬೈತಾರೆ ಅವ್ರು, ನೆನ್ನೆ ತಾನೇ ನಮ್ಮ ಯಜಮಾನ್ರು ತೀರೋದ್ರು, ಇವತ್ತು ಬಂದು ನೀನು ಕಾ ಸಾಸಿವೆ ಕೇಳ್ತಾ ಇದೀಯಾ, ಅದು ಸಾವಾಗಿದೆಯಾ ಅಂತ ಕೇಳ್ತಾ ಇದೀಯಾ. ಇನ್ನೊಬ್ರ ಮನೆಗೆ ಹೋದ್ರು, ನಮ್ಮ ಅಜ್ಜಿ ತೀರೋದ್ರು, ನಮ್ಮ ತಾತ ತೀರೋದ್ರು, ನಮ್ಮ ಮಗು ತೀರೋದ್ರು, ತಮ್ಮ, ಅಣ್ಣ, ಹೆಂಡತಿ, ಹಿಂಗೆ ಎಲ್ಲ ಕಡೆ ಬಯಸ್ಕೊಂಡು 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 ಬುದ್ಧನ ಜೊತೆ ಹೋಗ್ತಾರೆ. ಈ ಪ್ರಕ್ರಿಯೆಯಲ್ಲಿ ಗೌತಮಿ ತನ್ನ ದುಃಖನ ಮರೆತು ಇತರರ ದುಃಖನ ಅರ್ಥ ಮಾಡ್ಕೊಳ್ತಾರೆ. ಆ ಬುದ್ಧನ ಸಂಪರ್ಕದಿಂದ ಬುದ್ಧನ ವಿಚಾರಗಳನ್ನ ಕೇಳ್ತಾ ಕೇಳ್ತಾ ಜಗತ್ತಿನ ಜನರ ಸಮಸ್ಯೆಯನ್ನ ಪರಿಹಾರ ಮಾಡೋದಕ್ಕೆ ಗೌತಮಿ ಮುಂದಾಗ್ತಾಳೆ. ಬುದ್ಧ ಸತ್ತ ನಂತರ ಗೌತಮಿ ಮಹಾನ್ ಸಂತಳಾಗ್ತಾಳೆ. ಬುದ್ಧ ಸಂದೇಶನ ಈ ಜಗತ್ತಿಗೆ ಸಾರ್ತಾಳೆ. ನಾನು ಸಹೋದರಿ ಲೀಲಾನ ಇಷ್ಟೇ ಕೇಳಿ, ನನ್ಗೆ ಗೊತ್ತಿದೆ ಹೋರಾಟದಿಂದ ಬಂದಂಥ ಹೆಣ್ಣು ಮಗಳು, ನೈತಿಕತೆಯನ್ನು ಮೆರೆದವಳು, ಕಷ್ಟ ಸುಖನ ಅರಿತವಳು, ಇಷ್ಟು ದಿವಸಗಳ ಕಾಲ ಈ ಬದುಕನ್ನು ಹಿಂಗೆ ತ್ಯಾಗದಿಂದ ಈ ಸಮಾಜಕ್ಕೆ ಕೊಡುಗೆ ಕೊಟ್ಟಿದ್ದೀಯ ತಾಯಿ ನೀನು. ಇನ್ನು ಮುಂದಕ್ಕೂ ಕೂಡ ನಿನ್ನ ದುಃಖನ convert your pain into strength and move forward in the society to serve the people. ನಾವು ಕೂಡ ಅದನ್ನು ಸ್ವಲ್ಪ ಮಾಡಬೇಕು. ನಾವೆಲ್ಲ ಸತ್ತೋಗ್ತೀವಿ ಅಂತ ಗೊತ್ತಿದ್ದು ಕೂಡ ಹುಟ್ಟು ಸತ್ತೋಗೋದೇನಾ? ಇಲ್ಲ. ಅದಕ್ಕೆ ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ, they alone live forever who live for others, the rest are more dead than alive. ಯಾರು ಇತರರಿಗಾಗಿ ಬದುಕಿರ್ತಾರೋ ಅವರು ಬದುಕಿದ್ದು, ಅವ್ರು ಸತ್ತಿದ್ದು ಬದುಕಿರ್ತಾರೆ. ಯಾರು ತಮಗಾಗಿ ಬದುಕಿರ್ತಾರೋ ಅವ್ರು ಬದುಕಿದ್ದು ಸತ್ತಿರ್ತಾರೆ. ಈಗ ಜೈಕುಮಾರ್ ಅವರು ಅವರು ಸತ್ತಿಲ್ಲ ರೀ, ಅವ್ರು ಬದುಕಿದ್ದಾರೆ. ಯಾಕೆ ಬದುಕಿದ್ದಾರೆ ಅಂದ್ರೆ ಅವರು ಬದುಕಿನ ಉದ್ದಕ್ಕೂ ಇತರರಿಗಾಗಿ ಬದುಕಿದ್ದು. ಆಗ ಇತರರ ಮನಸ್ಸಿನಲ್ಲಿ ಜೈಕುಮಾರ್ ಸದಾ ಬದುಕಿರ್ತಾರೆ. ನಮಸ್ಕಾರ.
ಧನ್ಯವಾದಗಳು ಸರ್. ಕೊನೆ.